ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಭೂಮಿಕಾ ಪ್ರೆಗ್ನೆಂಟ್ ಆಗ್ಲಿ ಅಂತ ಅನ್ಬಿಟ್ಟು ಭಾಗ್ಯಕ್ಕನ್ ಕೈಲಿ ಪೂಜೆ ಮಾಡಿಸಿ ಹಣ್ಣನ್ನ ಕೊಡ್ಸಿರ್ತಾರೆ. ಆ ಹಣ್ಣು ಫಲ ಕೊಟ್ಟೇ ಬಿಡುತ್ತೆ. ಭೂಮಿಕಾಗೆ ಆ ಫಲ ದೊರಕೇ ಬಿಟ್ಟಿದೆ. ಭೂಮಿಕಾ ನಿಜವಾಗ್ಲೂ ಕೂಡ ಪ್ರೆಗ್ನೆಂಟ್ ಆಗಿದ್ದಾರೆ. ಭೂಮಿಕಾಗೆ ಯಾವುದೇ ಕಾರಣಕ್ಕೂ ಏನು ತೊಂದರೆ ಇರೋದಿಲ್ಲ. ಡಾಕ್ಟರ್ ಕೈಲಿ ಸುಳ್ಳು ರಿಪೋರ್ಟ್ ಅನ್ನ ಕೊಡ್ಸಿರ್ತಾರೆ ಅಷ್ಟೇ. ಶಾಕುಂತ್ಲ ಇದಕ್ಕೆಲ್ಲ ಹೊಣೆಯಾಗಿರ್ತಾರೆ. ಆದ್ರೆ ಭೂಮಿಕಾ ಮದ್ವೆ ಟೈಮ್ ನಲ್ಲಿ ತಲೆ ಸುತ್ತು ಬಂದು ಬಿದ್ಬಿಡ್ತಾರೆ. ಭೂಮಿಕಾ ರಿಯಲ್ ಆಗಿ ಪ್ರೆಗ್ನೆಂಟ್ ಆಗಿರ್ತಾರೆ. ಈ ಕಡೆ ಶಾಕುಂತಲೆಗೆ ತುಂಬಾನೇ ಟೆನ್ಷನ್ ಆಗ್ಬಿಟ್ಟಿರುತ್ತೆ. ಶಾಕುಂತಲೆಗೆ ಶಾಕ್ ಆಗ್ಬಿಡುತ್ತೆ, ಇದೇನಿದು ಈ ರೀತಿ ಆಗೋಯ್ತಲ್ಲ, ನಾನು ಇಷ್ಟೊಂದೆಲ್ಲ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ದೆಲ್ಲ ಲಾಸ್ ಆಯ್ತಲ್ಲ ಅಂತ ಅನ್ಬಿಟ್ಟು ತುಂಬಾನೇ ತಲೆ ಕೆಡ್ಸ್ಕೊಳ್ತಾ ಇರ್ತಾಳೆ. ಈ ಕಡೆ ಅಜ್ಜಿ ಹಾಗೆ ಮನೆಯವರು ಎಲ್ಲರೂ ಕೂಡ ಪ್ಲಾನ್ ಮಾಡ್ಬಿಟ್ಟು ಮದ್ವೆಗೆ ರೆಡಿ ಮಾಡಿಸಿರ್ತಾರೆ. ಗೌತಮ್ ಕೂಡ ಮುಂದಿನ ಪ್ಲಾನ್ ಮಾಡ್ಬಿಟ್ಟು ಭೂಮಿಕಾಗೆ ಧಾರೆಗೆ ಹಾಕೊಳ್ಳುವಂತ ಸೀರೆನೆ ಕೊಟ್ಟಿರ್ತಾರೆ. ಭೂಮಿಕಾ ಅದನ್ನೆಲ್ಲ ತಿಳುವಳಿಕೆ ಇಲ್ದೇನೆ ಭೂಮಿಕಾ ತುಂಬಾನೇ ಚೆನ್ನಾಗಿ ರೆಡಿಯಾಗಿ ಯೆಲ್ಲೋ ಕಲರ್ ಸ್ಯಾರಿನೇ ಹಾಕೊಂಡಿರ್ತಾರೆ. ಆದ್ರೆ ಗೌತಮ್ ಮಾತ್ರ ಪ್ಲಾನ್ ಬೇರೆನೆ ಇಟ್ಕೊಂಡಿರ್ತಾರೆ. ಮಧುರಾಗ್ ಯಾವ್ದೇ ಕಾರಣಕ್ಕೂ ತಾಳಿ ಕಟ್ಬಾರ್ದು ಅಂತ ಅವ್ರ ಮನ್ಸಲ್ಲಿ ಇದ್ದೇ ಇರುತ್ತೆ. ಮಧುರಾ ಕೂಡ ಇವರಿಬ್ರನ್ನ ಬೇರೆ ಮಾಡ್ಬಾರ್ದು, ಇವ್ರಿಬ್ರು ಮಧ್ಯೆ ನಾನ್ ಯಾಕೆ ಹೋಗ್ಬೇಕು, ಇವ್ರಿಬ್ರು ತುಂಬಾನೇ ಒಂದು ಒಳ್ಳೆ ಬಾಂಡಿಂಗ್ ಇರುವಂತ ಗಂಡ ಹೆಂಡ್ತಿರು, ಈ ರೀತಿಯಾಗಿ ನಾನು ಎಲ್ಲೂ ಕೂಡ ನೋಡಿಲ್ಲ ಅಂತ ಅನ್ಬಿಟ್ಟು ಅವ್ರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಶಾಕುಂತಲ ಮಾತ್ರ ಮನೆ ಹಾಳ್ ಕೆಲ್ಸನೇ ಮಾಡ್ತಿರ್ತಾರೆ. ಅದಕ್ಕೆ ಉಪ್ಪು ಖಾರ ಹಾಕಿ ಲಕ್ಷ್ಮೀಕಾಂತ ಅನ್ನೋ ವ್ಯಕ್ತಿ ಕೂಡ ತುಂಬಾನೇ ಅದಕ್ಕೆ ಸಹಕಾರ ಕೊಡ್ತಾ ಇರ್ತಾನೆ. ಆದ್ರೆ ಶಾಕುಂತಲ ಪ್ಲಾನ್ ಈ ರೀತಿಯಾಗಿ ಫಲಿಸೋದೇ ಇಲ್ಲ. ಶಾಕುಂತಲಾಗೆ ಉಲ್ಟಾ ಹೊಡೆದ್ಬಿಡುತ್ತೆ. ಭೂಮಿಕಾಗೆ ಏನೇ ತೊಂದ್ರೆ ಕೊಡ್ತಾ ಇದ್ರು ಕೂಡ ಶಾಕುಂತಲ ಭೂಮಿಕಾಗೆ ಒಳ್ಳೇದೇ ಆಗ್ತಿದೆ. ಭೂಮಿಕಾಗೆ ಇಲ್ದಿ ಸಲ್ದಿದ್ದೆಲೆ ಹೇಳಿ ಗೌತಮ್ಗೆ ಎರಡನೇ ಮದ್ವೆ ಮಾಡೋ ಪ್ಲಾನ್ ಕೂಡ ಮಾಡ್ಬಿಟ್ಟಿರ್ತಾಳೆ. ಹಾಗೆ ಮಧುರಾಗೂ ಕೂಡ ನಾನು ಈ ರೀತಿಯಾಗಿ ಸಲಹೆ ಕೊಡ್ಬಾರ್ದು, ಭೂಮಿಕಾ ಹೇಗೆ ನಮ್ಗೆ ರಿವರ್ಸ್ ಹೊಡೆದ್ಬಿಟ್ಲೋ ಅದೇ ರೀತಿ ಅವಳು ಕೂಡ ರಿವರ್ಸ್ ಹೊಡೆದ್ಬಿಡ್ತಾಳೆ, ಅವಳನ್ನ ನಾವು ಹದ್ಬಸ್ತಲ್ಲಿ ಇಟ್ಕೋಬೇಕು, ನಮ್- ನಾವು ಈ ಮನೆಯಲ್ಲಿ ಏನೇ ಪ್ಲಾನ್ ಮಾಡಿದ್ರು ಕೂಡ ಮಧುರಾಕ್ಕೆ ಅದಕ್ಕೆ ಸಪೋರ್ಟ್ ಮಾಡೋ ರೀತಿ ಇರ್ಬೇಕು ಅಂತ ಅನ್ಬಿಟ್ಟು ಲಕ್ಷ್ಮೀಕಾಂತ್ ಶಾಕುಂತ್ಲ ಕೂಡ ಮಾತಾಡ್ಕೊಳ್ತಾ ಇರ್ತಾರೆ. ಆದ್ರೆ ಮಧುರಾ ಕೂಡ ತುಂಬಾನೇ ಒಳ್ಳೆ ಹುಡುಗಿ ಆಗಿರ್ತಾಳೆ. ಅವಳು ಕೂಡ ಒಂದು ಒಳ್ಳೆ ಬಿಸ್ನೆಸ್ ಮನ್ ಕೂಡ. ಅದ್ರಲ್ಲೂ ಶಾಕುಂತ್ಲ ಚೂಸ್ ಮಾಡಿರೋದೇ ಅದಕ್ಕೋಸ್ಕರ. ಅವಳ ಹತ್ರ ದುಡ್ಡಿರೋದ್ರಿಂದ ನಮ್ಮ ಆಸ್ತಿನಲ್ಲಿ ಯಾವ್ದೇ ಕಾರಣಕ್ಕೂ ಅವಳು ಕಣ್ ಬೀಳೋದಿಲ್ಲ. ನಮ್ಮ ಒಂದು ಏನು ನಾವು ಪ್ಲಾನ್ ಮಾಡ್ಕೊಂಡಿದೀವಿ ಅದು ಎಲ್ಲಾನು ಕೂಡ ಸರಿ ಹೋಗುತ್ತೆ. ಜಯದೇವಿಗೂ ಕೂಡ ಇದ್ರಲ್ಲಿ ಆಸ್ತಿ ಪಾಲಾಗುತ್ತೆ, ಅವಾಗ ಯಾವ್ದೇ ರೀತಿಯ ಟೆನ್ಷನ್ ಆಗೋದಿಲ್ಲ ಅಂತ ಅನ್ಬಿಟ್ಟು ತುಂಬಾನೇ ಆಲೋಚನೆ ಮಾಡಿರ್ತಾಳೆ ಶಾಕುಂತ್ಲ. ಈ ಕಡೆ ಭೂಮಿಕಾ ಮಾತ್ರ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾಳೆ. ಗೌತಮ್ ಅವ್ರನ್ನ ಮೊದ್ಲು ಭೇಟಿ ಮಾಡಿದ್ದು, ಹಾಗೆ ಅವ್ರನ್ನ ಯಾವ ರೀತಿ ಕಾಡ್ಸಿದ್ದು, ಅವ್ರಿಬ್ರ ಮಧ್ಯೆ ಯಾವ ರೀತಿ ಪ್ರೀತಿ ಆಯ್ತು, ಹಾಗೆ ಅವ್ರು ಹೇಳಿದ ಕವನ ಇದನ್ನೆಲ್ಲ ನೆನೆಸ್ಕೊಳ್ತಾ ಇರ್ತಾರೆ. ಅದೇ ರೀತಿ ಸದಾಶಿವ ಕೂಡ ಗೌತಮ್ ಅವ್ರನ್ನ ದೇವ್ರಿಗೆಲ್ಲ ಹೋಲ್ಸಿರ್ತಾರೆ. ಈ ತರ ಅಳಿಮೈ ನಮ್ಗೆ ಸಿಕ್ಕಿರೋದು ತುಂಬಾನೇ ಏಳೇಳು ಜನದ ಪುಣ್ಯ ಈ ರೀತಿ ಎಲ್ಲ ಹೇಳಿರ್ತಾರೆ. ಹಾಗೆ ಗೌತಮ್ ಅವರು ಭೂಮಿಕಾಗೆ ಕೆಲವೊಂದು ಗಿಫ್ಟ್ ಗಳನ್ನ ಕೂಡ ಕೊಟ್ಟಿರ್ತಾರೆ.
ಆ ಗಿಫ್ಟ್ ಗಳನ್ನ ಕೂಡ ನೆನೆಸ್ಕೊಂತಾ ಇರ್ತಾರೆ ಭೂಮಿಕಾ. ಹಾಗೆ ಗೌತಮ್ ಕೂಡ ಭೂಮಿಕಾಗೆ ಎಷ್ಟು ಕಾಳಜಿ ವಹಿಸಿರ್ತಾರೆ ಅದನ್ನ ನೆನೆಸ್ಕೊಂಡು ಫೀಲ್ ಮಾಡ್ಕೊಳ್ತಾ ಇರ್ತಾಳೆ. ನಾಳೆಯಿಂದ ಗೌತಮ್ ಅವರು ಬೇರೆಯವರು ಸತ್ತು ಅಂತ ಅನ್ಬಿಟ್ಟು ತುಂಬಾನೇ ಯೋಚನೆ ಮಾಡ್ತಾ ಇರ್ತಾಳೆ. ಬಟ್ ಅಲ್ಲಿ ನಡೆಯೋದೇ ಬೇರೆ ಆಗಿರುತ್ತೆ. ಗೌತಮ್ ಅವ್ರು ಯಾವುದೇ ಕಾರಣಕ್ಕೂ ಮಧುರ ಅವ್ರಿಗೆ ತಾಳಿ ಕಟ್ಟೋದಿಲ್ಲ. ಗೌತಮ್ ಮನ್ಸಲ್ಲಿ ಮೊದ್ಲೇ ನಿಶ್ಚಯ ಮಾಡ್ಕೊಂಡಿರೋದಕ್ಕೇನೆ ಧಾರೆ ಸೀರೆಯನ್ನ ಭೂಮಿಕಾಗೆ ಎಲ್ಲೋ ಸೀರೆಯಾಗಿ ಕೊಟ್ಟಿರೋದಷ್ಟೇನೆ. ಈ ಕಡೆ ಮಧುರ ಕೂಡ ಯೋಚನೆ ಮಾಡ್ತಾಳೆ, ಮಕ್ಳಾಗಿಲ್ಲ ಅಂತ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವರು ಗೌತಮ್ ಅವ್ರಿಗೆ ಸೆಕೆಂಡ್ ಮ್ಯಾರೇಜ್ ಏನಕ್ ಮಾಡ್ಬೇಕು, ಇವ್ರ ಪ್ರೀತಿನ ಇವ್ರು ಯಾಕ್ ಬಿಟ್ಕೊಡ್ಬೇಕು, ಇವ್ರು ಒಳ್ಳೆ ಬಾಂಡಿಂಗ್ ಅಲ್ಲಿ ಇದಾರೆ ಅಂತ ಅಂದ್ಬಿಟ್ಟು ಅವ್ರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಅದೇ ರೀತಿ ಗೌತಮ್ ಭೂಮಿಕಾ ಅವ್ರಿಗೆ ಹೇಳಿರ್ತಾರೆ, ನೀವು ನನ್ಗೆ ಅನಿವಾರ್ಯತೆ ಅಲ್ಲ, ನೀವು ಅಡಿಕ್ಷನ್ ಕಣ್ರಿ, ನಾನ್ ನಿಮ್ಮನ್ನ ಒಂದು ದಿನಾನು ಕೂಡ ನಾನು ಬಿಟ್ಟಿರೋಕ್ ಆಗ್ತಾನೆ ಇರೋದಿಲ್ಲ, ನಾನ್ ನಿಮ್ಮನ್ನ ಅಷ್ಟು ಮಿಸ್ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಗೌತಮ್ ಕೂಡ ಹೇಳ್ತಾ ಇರ್ತಾರೆ. ಭೂಮಿಕಾ ಇದನ್ನೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ, ಗೌತಮ್ ಅವರು ನನ್ನನ್ನ ಮಿಸ್ ಮಾಡ್ಕೊಳ್ತಾರೆ, ನನ್ನನ್ ಬಿಟ್ಟು ಹೇಗಿರ್ತಾರೋ, ಮಧುರ ಅವ್ರ ಜೊತೆ ಅವ್ರು ಹೇಗ್ ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೋ ಅಂತ ಅಂದ್ಬಿಟ್ಟು ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಭೂಮಿಕಾ ಯೋಚನೆ ಮಾಡ್ತಾ ಇರ್ತಾಳೆ, ಈ ಮನೆನಾಗೆ ತುಂಬಾನೇ ಒಳ್ಳೇದಾಗ್ಬೇಕು, ಅದೇ ರೀತಿ ವಂಶ ಪಾರಂಪರೆಯಾಗಿ ಈ ಮನೆ ವಂಶ ಏನಿದೆ ಅದು ತುಂಬಾನೇ ಒಳ್ಳೇದಾಗ್ಬೇಕು ಇವ್ರಿಗೆ ಅಂತ ಅಂದ್ಬಿಟ್ಟು ತುಂಬಾನೇ ಯೋಚನೆ ಮಾಡ್ತಾ ಇರ್ತಾಳೆ. ಅದಕ್ಕೋಸ್ಕರ ನಾನು ಗೌತಮ್ ಅವ್ರನ್ನ ಬೇರೆಯವ್ರಿಗೆ ಬಿಟ್ಕೊಡೋದು ಅಂತ ಅಂದ್ಬಿಟ್ಟು ಥಿಂಕ್ ಮಾಡ್ತಾ ಇರ್ತಾಳೆ. ಎಲ್ಲರೂ ಕೂಡ ಮದ್ವೆಗ್ ಬಂದೇ ಬಿಡ್ತಾರೆ. ಈ ಕಡೆ ಸದಾಶಿವು ಹಾಗೆ ಮಂದಾಕಿನಿ ಇವರೆಲ್ಲ ಬರ್ತಾರೆ. ಇವ್ರು ತುಂಬಾನೇ ಶಾಕ್ ಆಗ್ಬಿಡುತ್ತೆ, ದೊಡ್ಡ ಶಾಕ್ ಆಗಿರುತ್ತೆ. ಮಹಿಮಾ ಜೀವ ಎಲ್ಲರೂ ಕೂಡ ಬಂದಿರ್ತಾರೆ, ಅವ್ರು ಕೂಡ ಶಾಕ್ ಆಗ್ಬಿಟ್ಟಿರುತ್ತೆ. ಇಲ್ಲಿ ಅವ್ರಿಗೆಲ್ಲ ಏನೋ ಒಂದ್ ಪ್ರಶ್ನೆಯಾಗಿ ಕಾಡ್ತಾ ಇರುತ್ತೆ, ಯಾಕೆ ಈ ರೀತಿ ಆಯ್ತು, ಇದೆಲ್ಲ ನಮ್ಗೆ ಸ್ವಲ್ಪನೂ ಕೂಡ ಹಿಂಟ್ ಕೂಡ ಬಿಟ್ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಥಿಂಕ್ ಮಾಡ್ತಾ ಇರ್ತಾರೆ. ಅದರಲ್ಲೂ ಜೀವಾಗೆ ಗೌತಮ್ ಅವರೇ ತುಂಬಾನೇ ಕೋಪ ಇರುತ್ತೆ. ಭಾವ ಈ ರೀತಿ ಮಾಡ್ತಾ ಇದ್ರಲ್ಲ, ನಮ್ಮ ಅಕ್ಕ ಏನ್ ದ್ರೋಹ ಮಾಡಿದ್ಲು, ಮಕ್ಳಾಗೋದಿಲ್ಲ ಅನ್ನೋ ಒಂದ್ ಕಾರಣಕ್ಕೆ ಈ ರೀತಿ ಮಾಡ್ಬೋದಾ ಅಂತ ಅಂದ್ಬಿಟ್ಟು ಅವರು ಕೂಡ ಥಿಂಕ್ ಮಾಡ್ತಾ ಇರ್ತಾರೆ. ಸದಾಶಿವ ಕೂಡ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಭೂಮಿಕಾ ತುಂಬಾ ದಿನಗಳಿಂದ ನೋವು ಅನುಭವಿಸಿದ್ದಾಳೆ, ಅವ್ರಿಗೆ ಇವಾಗ್ಲಾದ್ರೂ ಒಳ್ಳೇದಾಗ್ತಿದೆ ಅಂತ ಅನ್ನೋದಾದ್ರೆ ಬಟ್ ಈ ರೀತಿ ಆಗೋಯ್ತಲ್ಲ ಅಂದ್ಬಿಟ್ಟು ಅವರು ಕೂಡ ತುಂಬಾನೇ ಫೀಲಿಂಗ್ ಅಲ್ಲಿ ಇರ್ತಾರೆ. ಆನಂದ್ ಅಪರ್ಣ ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ಗೆಳೆಯನ್ಗೆ ಈ ರೀತಿ ಆಗೋಯ್ತಲ್ಲ, ಗೆಳೆಯನ್ಗೆ ಕೆಲವೊಂದ್ ಮಾತುಗಳನ್ನ ಕೂಡ ಆನಂದ ಹೇಳಿರ್ತಾನೆ. ಆದ್ರೆ ಗೌತಮು ಎಲ್ಲರ ಮಾತಿಗೆ ಗಂಟ್ ಬಿದ್ಬಿಟ್ಟಿರ್ತಾರೆ. ಈ ಕಡೆ ಮಧುರನ ಕರ್ಕೊಂಡ್ ಬಂದು ಹಸೆಮಣೆ ಮೇಲೆ ಕೂರಿಸ್ತಾರೆ. ಗೌತಮ್ ಕೈಗಳು ಕೂಡ ನಡುಗ್ತಾ ಇರುತ್ತೆ. ಗೌತಮ್ ತುಂಬಾನೇ ಫೀಲ್ ಅಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ. ಗೌತಮ್ ಡಿಸೈಡ್ ಮಾಡ್ಕೊಂಡೇ ಬಿಡ್ತಾನೆ, ನಾನು ಯಾವ್ದೇ ಕಾರಣಕ್ಕೂ ಮಧುರ ಅವ್ರನ್ನ ಮದ್ವೆ ಆಗ್ಲೇಬಾರ್ದು, ಭೂಮಿಕಾ ಅವ್ರನ್ನ ನನ್ನ ಹೆಂಡತಿಯಾಗಿ ನಾನು ಒಪ್ಕೊಂಡಿದೀನಿ, ಆ ಸ್ಥಾನಕ್ಕೆ ಇನ್ನೊಂದು ಹೆಣ್ಣು ಬರೋದು ನಂಗೆ ಸಹಿಸೋದಕ್ಕೆ ಆಗೋದಿಲ್ಲ, ಯಾವ್ದೇ ಕಾರಣಕ್ಕೂ ಕೂಡ ಮಧುರ ಅವ್ರಿಗೆ ತಾಳಿ ಕಟ್ಟೋದಿಲ್ಲ ಅಂತ ಡಿಸಿಷನ್ ತಗೊಂಡೇ ಬಿಡ್ತಾನೆ. ಮಧುರಾಗೂ ಕೂಡ ಗೌತಮ್ನವ್ರನ್ನ ಮದ್ವೆ ಆಗ್ಲಿಕ್ಕೆ ಇಷ್ಟ ಇರೋದಿಲ್ಲ, ಇಬ್ರನ್ನೂ ಕೂಡ ಯಾಕೆ ದೂರ ಮಾಡ್ಬೇಕು, ನಾನ್ ಬೇಕಿದ್ರೆ ಬೇರೆ ಹುಡುಗನ ಮದ್ವೆ ಆಗ್ಬೋದು, ಆದ್ರೆ ಭೂಮಿಕಾಗೆ ನೋವು ಕೊಡೋದು ಇಷ್ಟನೇ ಇರ್ತಿರೋದಿಲ್ಲ. ಅವ್ರು ಒಳ್ಳೆ ಮನ್ಸನ್ನ ಮಧುರ ಅವರು ಅರ್ಥ ಮಾಡ್ಕೊಂಡಿರ್ತಾರೆ. ಭೂಮಿಕಾ ಮಧುರಾ ಮನ್ಸನ್ನ ಗೆದ್ಬಿಟ್ಟಿರ್ತಾಳೆ. ಮಧುರ ಭೂಮಿಕಾನ ತುಂಬಾನೇ ಇಷ್ಟಪಟ್ಟಿರ್ತಾರೆ. ಅವ್ರ ನಡವಳಿಕೆ ಎಲ್ಲ ನೋಡಿರ್ತಾರಲ್ಲ, ಭೂಮಿಕಾಗೆ ನೋವಾಗ್ತಿರೋದು ಅವ್ರಿಗೆ ಕಷ್ಟ ಅನ್ಸ್ತಾ ಇರತ್ತೆ, ಮನ್ಸು ಭಾರ ಆಗ್ತಾ ಇರತ್ತೆ ಅವ್ರಿಗೂ ಕೂಡ. ಗೌತಮ್ ಅವರು ಡಿಸಿಷನ್ ತಗೊಂಡಿರೋದು ರೈಟ್ ಅಂತ ಅವರು ಕೂಡ ಖುಷಿ ಪಡ್ತಾರೆ.
ಶಾಕುಂತ್ಲ ಮಾತ್ರ ಶಾಕಲ್ಲೇ ಇರ್ತಾಳೆ. ಏನಿದು ಈ ರೀತಿ ಆಗೋಯ್ತು, ನಾನ್ ಅನ್ಕೊಂಡಿದ್ ಪ್ಲಾನ್ ಇಷ್ಟೊಂದೆಲ್ಲ ಹಾಳ್ ಮಾಡ್ಬಿಟ್ನಲ್ಲ ಇವನು, ಎಷ್ಟೊಂದೆಲ್ಲ ಕಷ್ಟಪಟ್ಟಿದೆ ಅಂತ ಅನ್ಬಿಟ್ಟು ಥಿಂಕ್ ಮಾಡ್ತಾ ಇರ್ತಾರೆ. ಆದ್ರೆ ಗೌತಮ್ ಶಾಕುಂತ್ಲಗೆ ಹೆದ್ರೋದೇ ಇಲ್ಲ. ಅಮ್ಮ ನೀವು ಸುಮ್ನೆ ಇರಿ, ನಾನ್ ಕರೆಕ್ಟ್ ಆಗಿ ಮಾಡಿದೀನಿ, ಏಳೇಳ್ ಜನ್ಮಕ್ಕೂ ನನ್ಗೆ ಭೂಮಿಕಾನೇ ಬೇಕು, ನಾನು ನನ್ನ ಹೆಂಡತಿ ಸ್ಥಾನದಲ್ಲಿ ಬೇರೆ ಹೆಣ್ಣನ್ನ ನನ್ನ ಕನಸಲ್ಲೂ ಕೂಡ ಊಹಿಸ್ಕೊಳ್ಳೋದಿಲ್ಲ, ನನ್ ಹೆಂಡತಿನೇ ನನ್ಗೆ ಸರ್ವಸ್ವ, ಈ ರೀತಿ ಎಲ್ಲ ಹೇಳೇ ಬಿಡ್ತಾನೆ. ಈ ಕಡೆ ಭಾಗ್ಯಮ್ಮ ಒಳ್ಳೆ ಮನ್ಸಿಂದ ಪೂಜೆ ಮಾಡ್ಬಿಟ್ಟು ಭೂಮಿಕಾಗೆ ಆಪಲ್ ಅನ್ನ ಕೊಟ್ಟಿರ್ತಾರೆ. ಒಳ್ಳೇದಾಗ್ಲಿ ಅಂತ ಅನ್ಬಿಟ್ಟು ಅರಸಿ ಕೊಟ್ಟಿರ್ತಾರೆ. ಯಾಕೆ ಅಂತ ಅಂದ್ರೆ ಭಾಗ್ಯಮ್ಮಗೆ ಭೂಮಿಕಾ ಮೇಲೆ ತುಂಬಾನೇ ನಂಬಿಕೆ, ಅಪಾರವಾದ ಪ್ರೀತಿ ಕೂಡ ಇರುತ್ತೆ. ಭೂಮಿಕಾ ಕೂಡ ಭಾಗ್ಯಮ್ಮನ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾ ಇರ್ತಾರೆ, ಕೆಲವೊಂದ್ ಸೇವೆ ಕೂಡ ಮಾಡಿರ್ತಾರೆ. ಅದಕ್ಕೋಸ್ಕರ ಭೂಮಿಕಾ ಭಾಗ್ಯಮ್ಮನ ಮನ್ಸನ್ನ ಗೆದ್ದಿರ್ತಾಳೆ. ಭಾಗ್ಯಮ್ಮ ಒಳ್ಳೆ ಮನ್ಸಿಂದಾನೇ ಕೂಡ ಹಣ್ಣು ಕೊಟ್ಟಿರ್ತಾರೆ. ಆ ಹಣ್ಣು ತನ್ ಕೆಲ್ಸ ಮಾಡೇ ಬಿಡುತ್ತೆ. ಭೂಮಿಕಾ ನಿಜವಾಗ್ಲೂ ಕೂಡ ಪ್ರೆಗ್ನೆಂಟ್ ಆಗೇ ಬಿಡ್ತಾರೆ. ಮನೆಯವ್ರಿಗೆಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಆದ್ರೆ ಶಾಕುಂತ್ಲಾಗ ಮಾತ್ರ ಶಾಕ್ ಆಗ್ಬಿಡುತ್ತೆ, ಇದೇನ್ ಈ ರೀತಿ ಆಗೋಯ್ತಲ್ಲ, ಪ್ಲಾನ್ ಉಲ್ಟಾ ಆಗೋಯ್ತಲ್ಲ ಅಂತ ಅನ್ಬಿಟ್ಟು ತುಂಬಾನೇ ಶಾಕ್ ನಲ್ಲೇ ಇರ್ತಾಳೆ. ಅದು ಅಲ್ಲದೆ ಈ ಜಾತಕನ ಏನಾದ್ರೂ ಬೇರೆಯವ್ರಿಗೆ ತೋರ್ಸ್ಬಿಟ್ಟು ಮತ್ತೆ ಏನಾದ್ರೂ ತೊಂದ್ರೆ ತಂದಿರ್ತಾರ, ಅಥವಾ ಈ ಪ್ಲಾನ್ ಎಲ್ಲ ನಾನೇ ಎಕ್ಸಿಕ್ಯೂಟ್ ಮಾಡಿದ್ದು ಅಂತ ನನ್ ಮೇಲೆ ಏನಾದ್ರೂ ಡೌಟ್ ಪಟ್ಟು ಗೌತಮ್ ನನ್ನನ್ನ ಮನೆಯಿಂದ ಹೊರಗ್ ಹಾಕ್ಬಿಡ್ತಾನ ಅಂತ ಅನ್ಬಿಟ್ಟು ಲಕ್ಷ್ಮೀಕಾಂತ್ ಶಾಕುಂತಲ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ಭೂಮಿಕಾಗೆ ಮಾತ್ರ ಒಳ್ಳೇದೇ ಆಗ್ತಿದೆ. ಭೂಮಿಕಾ ಗೌತಮ್ ಅವ್ರನ್ನ ಬಿಟ್ಟು ಹೋಗ್ತೀನಿ ಅಂತ ಅನ್ಬಿಟ್ಟು ಭಾರವಾದ ಮನ್ಸಲ್ಲಿ ತುಂಬಾನೇ ನೋವಲ್ಲಿ ಅನುಭವಿಸ್ತಾ ಇರ್ತಾಳೆ. ಆದ್ರೆ ಭೂಮಿಕಾಗೆ ಒಳ್ಳೇದೇ ಆಗ್ಬಿಟ್ಟಿದೆ. ಭೂಮಿಕಾಗೆ ಅಪಾರವಾದ ಖುಷಿನೂ ಕೂಡ ಆಗಿದೆ. ನಾನು ಈ ಮನೆಯಲ್ಲೇ ಇರ್ಬೋದು, ಈ ಮನೆಯವ್ರನ್ನ ನನ್ನ ಕೈಲಿ ಬಿಟ್ಟಿರೋದಕ್ಕೆ ಆಗ್ತಾನೆ ಇಲ್ಲ. ಅದು ಅಲ್ಲದೆ ಗೌತಮ್ ಅವ್ರನ್ನ ಬಿಟ್ಟಿರೋದಕ್ಕೆ ಭೂಮಿಕಾ ಕೈಲಿ ಯಾವುದೇ ಕಾರಣಕ್ಕೂ ಆಗೋದೇ ಇಲ್ಲ. ಭೂಮಿಕಾ ಖುಷಿಯಾಗಿ ನನ್ಗೂ ಕೂಡ ಮಗು ಆಗ್ತಿದೆ, ನಾನು ಕೂಡ ತಾಯಿ ಆಗ್ತಿದೀನಿ ಅಂತ ಅನ್ಬಿಟ್ಟು ಒಳ್ಳೆ ಫೀಲಿಂಗ್ ಅಲ್ಲೇ ಇರ್ತಾಳೆ. ಈ ಕಡೆ ಅತ್ತಿ ಮಾತ್ರ ಕೋಪ ಬರ್ತಾ ಇರುತ್ತೆ. ಕೊನೆಗೂ ಇವಳು ಹಠನ ಸಾಧಿಸ್ಕೊಂಡ್ ಬಿಟ್ಲಲ್ಲ, ಎಲ್ಲಾರ್ ನಡುವೆ ಇವಳು ಒಳ್ಳೆಯವಳಾಗೇ ಬಿಟ್ಲು, ಇವಳದು ಇಂಟೆನ್ಷನ್ ಇಷ್ಟೇ ಅಲ್ವಾ, ಯಾವುದೇ ಕಾರಣಕ್ಕೂ ಇವಳು ಬದ್ಲಾಗೋದಿಲ್ಲ ಅಂತ ಅನ್ಬಿಟ್ಟು ಬೈಕೋತಾ ಇರ್ತಾಳೆ. ಪಾರ್ಥಾಗ್ ಮಾತ್ರ ನನ್ನ ಅತ್ತಿಗೆ ನನ್ ಮನೆ ಬಿಟ್ಟು ಹೋಗ್ಲಿಲ್ಲ, ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಈ ಕಡೆ ಆನಂದ ಅಪರ್ಣ ಕೂಡ ಅಪಾರವಾದ ಖುಷಿಯಲ್ಲೇ ಅವರು ಇರ್ತಾರೆ. ನನ್ನ ಗೆಳೆಯನಿಗೆ ಯಾವತ್ತಿಗೂ ಕೂಡ ಒಳ್ಳೇದೇ ಆಗುತ್ತೆ. ಭೂಮಿಕಾ ಅತ್ಕೆ ಅಂತ ಅಂದ್ರೆ ಈ ಮನೆಯಲ್ಲಿ ದೇವ್ರು ಇದ್ದ ಹಾಗೆ, ಆ ರೀತಿ ಈ ಮನೆಯನ್ನೆಲ್ಲ ಕಾಪಾಡ್ತಾರೆ ಭೂಮಿಕಾ ಅತ್ಕೆ ಅಂತ ಅನ್ಬಿಟ್ಟು ಅವರು ಕೂಡ ಯೋಚನೆ ಮಾಡ್ತಾರೆ. ಇನ್ನ ಸುಧಾ ಮಾತ್ರ ನನ್ನ ಅಣ್ಣ ಅತ್ಕೆ ಮತ್ತೆ ಒಂದಾದ್ರು ಅಂತ ಅನ್ಬಿಟ್ಟು ಒಳ್ಳೆ ಫೀಲಿಂಗ್ ಅಲ್ಲೇ ಇರ್ತಾಳೆ. ಭೂಮಿಕಾ ಅತ್ಕೆ ನನ್ಗೆ ತುಂಬಾನೇ ಒಂದು ಸಹಾಯ ಮಾಡಿದ್ದಾರೆ. ಅದು ಅಲ್ಲದೆ ಈ ಮನೆಯಲ್ಲಿ ನನ್ನ ಅಮ್ಮನಿಗೆ ನನ್ನನ್ನ ತುಂಬಾನೇ ಚೆನ್ನಾಗಿ ಕೇರ್ ಮಾಡ್ತಾರೆ ಭೂಮಿಕಾ ಅತ್ಕೆ. ಅವ್ರಿಗೆ ಕೆಟ್ಟದಾಗುತ್ತೆ ಅಂತಂದ್ರು ಭಗವಂತನು ಕೂಡ ಸಹಿಸೋದಿಲ್ಲ. ದೇವ್ರು ಕೂಡ ಭೂಮಿಕಾ ಅತ್ಕೆ ಒಳ್ಳೆತನ ನೋಡ್ಬಿಟ್ಟು ಕಣ್ಬಿಟ್ಬಿಟ್ಟ, ಭೂಮಿಕಾ ಅತ್ಕೆಗೆ ಒಳ್ಳೇದಾಗೆ ಬಿಡ್ತು ಅಂತ ಅನ್ಬಿಟ್ಟು ತುಂಬಾನೇ ಖುಷಿಯಲ್ಲಿ ಇರ್ತಾಳೆ. ಈ ಕಡೆ ಜಯದೇವ್ ಮಾತ್ರ ತುಂಬಾ ಕೋಪದಲ್ಲೇ ಇರ್ತಾನೆ. ನಾನು ಏನಾದ್ರೂ ಮಾಡೋದಕ್ಕೆ ಹೋಗ್ಲಿ ಅದು ಉಲ್ಟನೆ ಹೊಡಿತಿದೆ. ಅಣ್ಣನ್ ಸೆಕೆಂಡ್ ಮ್ಯಾರೇಜ್ ಆಗ್ಬಿಟ್ಟಿದ್ರೆ ನಾನು ಕೂಡ ಸೆಕೆಂಡ್ ಮ್ಯಾರೇಜ್ ಮಾಡ್ಕೊಂಡು ದಿಯಾನ ಈ ಮನೆಗೆ ಕರ್ಕೊಂಡ್ ಬರ್ಬೋದಿತ್ತು. ಆದ್ರೆ ಈ ಮದ್ವೆ ಕ್ಯಾನ್ಸಲ್ ಆಗ್ಬಿಡ್ತಲ್ಲ, ಮತ್ತೆ ಈ ಬುರ್ನಾಸ್ ಭೂಮಿಕಾಗನೆ ಅಣ್ಣ ಕರಿಮಣಿ ತಾಳಿ ಕಟ್ಟೆ ಬಿಟ್ಟ, ಇನ್ ಮುಂದೆ ಏನ್ ಮಾಡೋದು ಅಂತ ಅನ್ಬಿಟ್ಟು ಜಯದೇವ್ ಕೂಡ ತುಂಬಾನೇ ಟೆನ್ಷನ್ ಅಲ್ಲೇ ಇರ್ತಾನೆ. ಸದಾಶಿವ ನಂಬಿಕೆ ಮಾತ್ರ ಸುಳ್ಳಾಗ್ಲಿಲ್ಲ. ಸದಾಶಿವ ಅಂದಿರೋದಕ್ಕೇನೆ ಕೂಡ ಭೂಮಿಕಾಗೆ ಮಗು ಆಗಿರೋದು, ಭಾಗ್ಯಕ್ಕನ ಕೈಲಿ ಫಲ ಕೊಡ್ಸಿರೋದು ಕೊನೆಗೂ ಕೂಡ ಫಲ ಕೊಟ್ಟೇ ಬಿಡ್ತು. ಭಾಗ್ಯಕ್ಕ ಒಳ್ಳೆ ಮನಸ್ಸಿಂದಾನೇ ಕೂಡ ಪ್ರಾರ್ಥನೆ ಸಲ್ಲಿಸಿದಾಳೆ. ಆ ದೇವರು ಪ್ರಾರ್ಥನೆ ಕೇಳಿಸ್ಕೊಂಡು ಒಳ್ಳೆ ಮಾಡೇ ಬಿಟ್ಟಿದ್ದಾನೆ. ಗೌತಮ್ ಭೂಮಿಕಾ ಮಾತ್ರ ತುಂಬಾನೇ ಖುಷಿಯಲ್ಲಿ ಇರ್ತಾರೆ. ಅವರಿಬ್ರು ಫ್ರೆಂಡ್ಸ್ ಅನ್ನಲ್ಲೇ ಅವರು ಪ್ರೀತಿಯನ್ನ ಹೇಳ್ಕೊಳ್ತಾ ಇರ್ತಾರೆ. ಶಾಕುಂತ್ಲ ಮಾತ್ರ ಎಣ್ಣೆ ಕುಡ್ದೋಳ್ ತರ ಮುಖ ಮಾಡ್ಕೊಂಡ್ ಬಿಟ್ಟಿರ್ತಾಳೆ. ಇಲ್ಲಿಗೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.